Hi friends, welcome back to Sushmitha Vinay Kannada vlog. So time ಬಂದು ಒಂದು ನಾಲ್ಕು ಕಾಲಾಗಿದೆ. ಇವಾಗ ನಾವು ಹೊರಡ್ತಾ ಇದ್ದೀವಿ ಮನೆಯಿಂದ. ಸೊ ನಮ್ಮ ದಿಲೀಪು ರೆಡಿಯಾಗಿ ಪಾಪ ಚಳಿಲಿ ಕೂತಿದ್ದಾನೆ ಅಲ್ವಾ ಮಗನೇ? ಅವನಿಗಂಗೆ ಯಾಕೋ ಲೈಟಾಗಿ ಜ್ವರ ಬಂದಂಗಿದೆ. ಜ್ವರ ನೀನು ಮನೆ ಮನೇಲಿ ಇರ್ತೀಯಾ?
ಹ್ಞೂ, ಸಿಕ್ಕಾಪಟ್ಟೆ ಜೋರೆ.
ಮನೇಲಿ
ಜೋರಾದ್ರೂ ಬರ್ಬೇಕಂತೆ ಡಾಕ್ಟ್ರು ಹೇಳೋರೆ.
ಜ್ವರ ಆದ್ರೂ ಜ್ವರ
ಕಾರಲ್ಲಿ ಟಾನಿಕ್ ಹಾಕಿ ಅಂತ ಬರ್ದವ್ರೆ.
ಹ್ಞೂ ಟಾನಿಕ್ ಎತ್ಕೊಬೇಕು. ಸೊ ಹಾಗಾಗಿ ಇವಾಗ ಹೊರಡ್ತಾ ಇದ್ದೀವಿ ನಾವು. ರೀಚ್ ಆಗೋದಕ್ಕೆ ಆಲ್ಮೋಸ್ಟ್ ಒಂದು ಟೂ ಓ ಕ್ಲಾಕ್ ಆಗುತ್ತೆ, ಸರಿ ಹೋಗುತ್ತೆ. ನಮ್ಮದು ಚೆಕ್ ಇನ್ ಇರೋದು ತ್ರೀ ಓ ಕ್ಲಾಕ್ಗೆ. ಹಾಗಾಗಿ ಇವಾಗ ಮನೆ ಬಿಡ್ತಾ ಇದ್ದೀವಿ. ದಿಲೀಪ್ ಎದೊಳಿಲಿ ಒಂದು ನಿಮಿಷ, ತಿರುಗಿ ಕಡೆ. ಸೊ ನಮ್ಮ ದಿಲೀಪ್ದು ಔಟ್ಫಿಟ್ ಇದು. ಚಳಿಲಿ ನಿಂತಿದ್ದಾನೆ, ಅವರಪ್ಪ ಅದೇನೋ ಮಾಡ್ತಿರೋದು ಕೆಳಗಡೆ. ಕಾರೇನೋ ಒರೆಸ್ತಿದ್ದಾನೆ ಇವಾಗ. ರಾತ್ರಿ ಮಾಡಿಸ್ಕೊಂಬರೋಣ, ವಾಶ್ ಮಾಡಿಸ್ಕೊಂಬರೋಣ, ಅಷ್ಟು ಟೈಮ್ ಆಗೋಯ್ತು. ಸೊ ಬ್ಲ್ಯಾಕ್ ಕಲರ್ ಕಾರ್ ಏನಂದರೆ ಒಂದು ದಿನ ಬಿಟ್ಟರು ಅಷ್ಟು ಧೂಳು ಕುತ್ಕೊಳ್ಳುತ್ತೆ ಬ್ಲ್ಯಾಕು. ಈಗ ಬೈತಿರ್ತಾನೆ ವಿನಯ್. ವಿನಯ್ ಆಯ್ತಾ ಬರಲಾ?
ಏ ಬೇಗ ಬಾ.
ವಿನಯ್, ದಿಲೀಪ ಚಳಿ ನೀನು
ಹ್ಞೂ, ಸಿಕ್ಕಾಪಟ್ಟೆ ಚಳಿ.
ಸಿಕ್ಕಾಪಟ್ಟೆ.
ಹೋಗಿ ಹೋಗಿ ಕಾಲು ನೋವು.
ಏನು
ಮಾಲ್ಗೆ ಹೋಗಿ ಹೋಗಿ ಕಾಲು ನೋವು.
ಮಾಲ್ಗೆ ಹೋಗಿ ಹೋಗಿ ಕಾಲ್ನ ಅಂತೆ ದಿಲೀಪಂಗೆ. ನಾವು ಹೊರಟ್ವಿ.
ಮೇಲ್ ನೋಡು, ಮೇಲೆ ಲೈಟ್ ನೋಡು, ಲೈಟು ಅಲ್ಲಿ
ನಮ್ಮಮ್ಮ ಬಂದಿದ್ದಾರೆ ದಿಲೀಪನ್ ಮಾತಾಡ್ಸಕ್ಕೆ. ಇವಾಗ ಮಾತಾಡ್ತಿದ್ದಾನೆ.
ಆಯ್ತು, ನೋಡಿದೆ ನೋಡಿದೆ. ತಾತ
ಹ್ಞೂ
ಚೆನ್ನಾಗದ.
ತಾತಂಗೆ ಹೇಳಲ್ಲ ಬಂದ್ಬಿಟ್ಟೆ.
ಸ್ಟಾರ್ಟ್
ಹ್ಞೂ, ಹೇಳಲಿಲ್ಲ ಕಣಮ್ಮ, ಕೇಳ್ತದೇನಪ್ಪ
ಎದೊಳ್ಸಕ್ಕಿಲ್ವ ಮತ್ತೆ? ಎದೊಳ್ಸ್ಬಿಡಿ ಹೋಗ್ಲಿ.
ರೀ.
ಆಫ್ ಮಾಡಿದ್ರೆ ಈಗ ಹಾಕದೆ.
ಸಾಕು ಸಾಕು ಸಾಕು, ಹಾಳು ಮಾಡ್ಬಿಡ್ತೀನಿ. ಎಲ್ಲ ಹಿಂಗೆ ಕಣೋದಿಲ್ಲಪ್ಪ, ಒಂದು ಚೆನ್ನಾಗಿ ಕಣೋದಿಲ್ಲ.
ಲೈಟ್ ಹಾಕಿ ಹಾಕಿ. ಸೊ ಒಂದು ಬೆಡ್ಶೀಟ್ ಎತ್ಕೊಂಡಿದ್ದೀನಿ ಚಳಿ ಅಂತ, ಮಲ್ಕೊಬೇಕು ಇವಾಗ.
ಬಿಡು ಮುಸುಡಿ, ಏನು ಹಂಗೆ ಮಾಡ್ತೀಯ?
ಟೈಮ್ ಇವಾಗ
Five forty.
Five forty.
Karnataka ವಂದನೆಗಳು. Welcome to Tamil Nadu.
ತಮಿಳ್ನಾಡಿಗೆ ಎಂಟ್ರಿ ಆದ್ವಿ ಇವಾಗ. ನಾವು ಎಲೆಕ್ಟ್ರಾನಿಕ್ ಸಿಟಿಯಿಂದ ವಿನಯ್ ಒಂದು ಹಾಫ್ ಆನ್ ಅವರ್ ಬಂದ್ವಾ?
ಹಾಂ ಹಾಂ, ಹಾಫ್ ಆನ್ ಅವರ್ ಬಂದ.
ಡೇ ಟೈಮಲ್ಲಿ ಆಗಿದ್ರೆ
One and half two hours ಬೇಕಾಗಿತ್ತು.
ಹ್ಞೂ
ಸೊ ಎಲೆಕ್ಟ್ರಾನಿಕ್ ಸಿಟಿಯಿಂದ ಚಂದಾಪುರ ಬರೋಕ್ಕೆ ಒಂದು ಒಂದು ಕಾಲು ಅವರ್ ಬೇಕಾಗೋದು.
ಹೌದು.
ಸೊ ಫುಲ್ ಟ್ರಾಫಿಕ್ ಬದಿಗೆ ಮಾರ್ನಿಂಗು ಹೊರಟಿದ್ದು ಬೇಗ.
ದಿಲೀಪ ನಿದ್ದೆ ಮಾಡ್ತಿದ್ದಾನೆ ಆರಾಮಾಗಿ. ಸೊ ಫ್ರೆಂಡ್ಸ್, ನಾವು ಇವಾಗ ಬರ್ತಾ ಇದ್ದೀವಿ. ತುಂಬಾ ಫಾಗಿ ಫಾಗಿ ಫೀಲ್ ಆಗ್ತಿದೆ. ದಿಲೀಪು ಒಂದು ರೌಂಡ್ ಮಲ್ಗೆದ್ದ, ನಾನು ಮಲ್ಗಿದ್ದೆದ್ದೆ. ಒಬ್ಬ ವಿನಯ್ ಒಬ್ಬರೇ ಡ್ರೈವ್ ಮಾಡ್ತಿದ್ದಾರೆ. ಇನ್ನು ಮನೆ ಬಿಟ್ಟಾಗ ಹನ್ನೊಂದುವರೆ ತೋರಿಸ್ತು ಲೊಕೇಶನ್ನು, ಬಟ್ ಇವಾಗ ಒಂದು ಟೆನ್ ಫಾರ್ಟಿ ಟೂಗೆ ತೋರಿಸ್ತಿದೆ. ಸೊ ಬೇಗ ವಿನಯ್ ರೀಚ್ ಮಾಡಿದ್ದಾನೆ. ದಿಲೀಪ್, ನಿದ್ದೆ ಆಯ್ತಾ?
ದಿಲೀಪ್ ನೈಟು ಕರೆಕ್ಟಾಗಿ ಊಟ ಮಾಡಿಲ್ಲ, ಅವನಿಗೆ ಸ್ವಲ್ಪ ಕೆಮ್ಮು ನೆಗಡಿ ಬೇರೆ ಇದೆ. ಸೊ ಈಗ ಹೊಟ್ಟೆ ಹಸ್ಬಿಟ್ಟಿದೆ.
ಹೋಟ್ಲ್ ಹುಡುಕ್ತಾ ಇದೀವಿ ಈಗ.
ಇಲ್ಲಿ ಹೈವೇಲಿ ಒಳ್ಳೆ ಹೋಟ್ಲ್ ಹುಡುಕ್ತಾ ಇದೀವಿ, ಎಲ್ಲೂ ಸಿಗ್ತಾ ಇಲ್ಲ.
ಹೌದು.
ಮೈನಾಗಿ ಇವನಿಗೆ ತಮಿಳ್ನಾಡು ಸ್ಟೈಲ್ ಊಟ, ಫಸ್ಟ್ ಟೈಮ್ ತಮಿಳ್ನಾಡು ಕಡೆ ಬಂದಿರೋದು ಅವನು.
ಅಲ್ಲೋ ಮಗ್ನೆ,
ಅವ್ನ ಊಟ ಅಡ್ಜಸ್ಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ.
ಬಾಯಲ್ಲಿ ಮಾತಾಡಿಲ್ಲಿ.
ಎಲ್ಲಾರು ಕೇಳ್ತಿದ್ದಾರೆ ಅಂತ
ಹಾಂ, ಇದೊಂದೇ ಡೈಲಾಗ್ ಒಂದು ಎಲ್ಲರೂ ಕೇಳ್ತಿದ್ದಾರೆ ಅಂತ ಅಂತ.
ನೋಡಿ ಅಡ್ಡ.
ಏ ಮಾತಾಡೋ ಇಲ್ಲಿ. ಬಿಳಿ ರ್ಯಾಬಿಟ್ ಗುಟ್ಟಂಗೆ ಕೂತೊಂದು ವಿನಯ್, ವೈಟ್ ರ್ಯಾಬಿಟ್. ತುಂಬಾನೇ ಫಾಗಿ ಫಾಗಿ ಇದೆ ಬೆಳಿಗ್ಗೆ ಬೆಳಿಗ್ಗೆ ಅಂತೂ. ತುಂಬಾನೇ ಚೆನ್ನಾಗಿದೆ ವೆದರ್ ಆ್ಯಕ್ಚುಲಿ. ಸಿಕ್ಕಾಪಟ್ಟೆ ಫಾಗ್ ನಾನು ಅಬ್ಸರ್ವ್ ಮಾಡಿದೆ ಚಿಕ್ಕಮಂಗ್ಳೂರ್ ಥರ.
ಅಂದ್ರೆ ಇನ್ನೊಂದು ಅವರ್ ಫಾಗ್ ಇರುತ್ತೆ. ಇನ್ನೊಂದು ಅವರ್ ಆದ್ಮೇಲೆ ನಾವು ಯಾವಾಗ ಸಮುದ್ರದ ತೀರ ಹೋಗ್ತಾ ಇರ್ತೀವಿ, ಸೆಕೆ ಸ್ಟಾರ್ಟ್ ಆಗುತ್ತೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ಸೆಕೆ ಅನ್ಕೊಳ್ಳಿ.
ಹಾಂ,
ತೆಗೆದು ತೆಗೆದು
ಅಪ್ಪ ಟೈಮ್
ದಿಲೀಪ್ದು breakfast plain dosa, Vinay idli plain idli ತೊಗೊಂಡಿದ್ದಾನೆ ಸಾಕು. ವಿನಯ್, ಇದೇನು ಕೇಸರಿ ಬಾತಾ ವಿನಯ್?
ಕಾಂಪ್ಲಿಮೆಂಟ್ರಿ.
ಕಾಂಪ್ಲಿಮೆಂಟ್ರಿನಾ? ಚೆನ್ನಾಗಿದೆಯಾ? ಟೇಸ್ಟ್ ಚೆನ್ನಾಗಿದೆ ಅನ್ಸಲ್ಲ ಮಸಾಲೆಗೆ? ಬಾ, ಪೊಂಗಲ್ ತಿಂತೀಯ ಇವಾಗ? ತಿನ್ನು. ದೋಸೆ ಯಾಕೋ ದಿಲೀಪ ತಿನ್ನಲಿಲ್ಲ, ಅದಕ್ಕೆ ಪೊಂಗಲ್ ಆರ್ಡ್ರ್ ಮಾಡಿದ್ವಿ. ತರಕಾರಿ ಇಲ್ಲ ಬರೀ ಅನ್ನ.
ಸಕ್ಕದಾಗೈತೆ ಪೊಂಗಲು.
ಹೌದಾ? ಸಕ್ಕತ್ತಾಗೈತೆ ಮಗನೇ.
ಮಿಕ್ಸ್ ಮಿಕ್ಸ್ ಮಾಡ್ಬಿಟ್ಟವ್ರೆ ಅನ್ನ.
ಮಿಕ್ಸ್ ಇಲ್ಲ ಮಾಡು, ಏನಿಲ್ಲ. ಬಿಸಿನಾ?
ಹಾ, ಬರೇ ಬಂದ್ಬಿಡ್ತು.
ಹ್ಞೂ, ಒಂಚೂರ ಮಾಡು. ಹಾಂ ಫ್ರೆಂಡ್ಸ್, ನಾವು ಆಲ್ಮೋಸ್ಟ್ ರೀಚ್ ಆದ್ವಿ. ಸೊ ಆನ್ the way ನಮಗೆ ಏನೋ ನೋಡಿ ಸೈಕಲ್ ಓಡಿಸ್ತಾ ಲೇಡೀಸು. ಆನ್ the way ನಾವು ಕಂಚಿಗೆ ಬಂದಿದ್ವಿ. ಸೊ ಹಂಗಾಗಿ ವಿನಯ್ ಏನು ಮಾಡಿದ್ದಾನೆ, ನಿಮಗೆ ಸ್ಯಾರಿ ಕೊಡ್ಸ್ತೀನಿ ಬಾ ಅಂತ ಕರ್ಕೊಂಡು ಹೋಗ್ತಿದ್ದಾನೆ. ತುಂಬಾ ಖುಷಿಯಾಗ್ಬಿಟ್ಟಿದ್ದೀನಿ. ಬಟ್ ಸ್ಯಾರಿ ಯಾವ ಸ್ಯಾರಿ ಕೊಡ್ತಾರೆ ಅಂತ ಐಡಿಯಾ ಇಲ್ಲ ನನಗೆ. ಹೋಗ್ತಾ ಇದ್ದೀವಿ. ಸೊ ಇನ್ನೊಂದು ಟೂ ಕಿಲೋಮೀಟರ್ಸ್ ಇದೆ ಹತ್ರನೇ. ನಾವು ಮಾಡಿರೋ ರೆಸಾರ್ಟ್ಗಳಿಗೆ ಎಷ್ಟು, ಒಂದು ಎಪ್ಪತ್ತು ಎಂಬತ್ತು ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಡಿಫ್ರೆನ್ಸ್ ಇದೆ.
ಒಂದು ಅರವತ್ತು ಕಿಲೋಮೀಟರ್ ಇದೆ.
ಸೊ ಹಾಗಾಗಿ ಹೋಗಿ ಬರೋಣ ಬಾ ಅಂತ ಹೇಳಿದ್ರು. ಸೊ ಇನ್ನು ಚೆಕ್ಕಿನ ಟೈಮ್ ಇತ್ತಲ್ಲ, ಹೋಗ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ನಾನು ಯಾವ ಸ್ಯಾರಿ ತಗೋತೀನಿ, ಹೇಗೆ ತಗೋತೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಅವ್ನು ನೋಡ್ರಿ, ಹಿಂದೆನೇ ತಿರ್ಗವನೆ.
ಹ್ಞೂ ಇದೇ ಓಪನ್ ಹೇಳಿದ್ದು ನಾವಲ್ಲಿ ಯಲಂಕದಲ್ಲಿ ಒಂದ್ಸತಿ ತಂದಿದ್ದು ಯಲಂಕ ಅದಾ?
ಯಾವುದು ಸರ್?
ಸುಮ್ಮನೆ ಹಿಂಗೆ ತಿರುಗು. ಹ್ಞೂ.
ಅವ್ರ ಹತ್ರನೇ ಜಗಳಕ್ಕೆ ಹೋಯ್ದವ್ ನೀನು.
ಯಾಕೆ ಅವ್ರಿಗೆ ಯಾಕೆ ಹೊಡಿತಿದ್ಯಾ?
ಬಿತ್ತು ಅದೇ ಬೆಳಕಲ್ಲಿ ನೋಡೋಣ ಅಂತ ತಗೊಂಡು ಹೋಗ್ತಿದ್ದೀವಿ ಸೀರೆನ. ಯಾವ್ದು ಕನ್ಫರ್ಮ್ ಆಗ್ತೋ.
ನಮ್ಮಮ್ಮ ಎಷ್ಟು ಗಲಾಟೆ ಮಾಡ್ತಾ ಇತ್ತೆ ನೋಡಿ ಮ್ಯಾಮ್, ಎಷ್ಟು ಸಿಕ್ಕಾಪಟ್ಟೆ ಮಾಡ್ತಾ ಇದ್ದಾರೆ
ಸೊ ಫ್ರೆಂಡ್ಸ್, ನಾವು ಹೋಗಿ ಬಂದ್ವಿ. ಸೊ ಬ್ಯೂಟಿಫುಲ್ ಆಗಿರೋ ಒಂದು ಸ್ಯಾರಿ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಯಾವುದು ಅಂತ ಹೇಳಿ ನಾನೆಲ್ಲ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ, ಯಾವ್ದು ತಗೊಂಡೆ, ಯಾವ ಕಲರ್ ಕಾಂಬಿನೇಷನ್ ಅಂತೇಳಿ.
ನೋಡಿ. ಏನ್ ಮುಟ್ಟಕ್ ಬಿಡಲ್ಲ
ತುಂಬಾ ಚೆನ್ನಾಗಿದೆ ಸ್ಯಾರಿ ಮಾತ್ರ.
ನೋಡಿ, ಕೈಯೇ ಹಿಡ್ಕೊತಾರೆ ಮ್ಯಾಮ್.
ನನಗೆ
ನೋಡ್ದ ಮ್ಯಾಮ್? ಆಯ್ತು ಮ್ಯಾಮ್.
ಏನಂದರೆ ತುಂಬ ಡಿಫ್ರೆನ್ಸ್ ಇದೆ ಆ್ಯಕ್ಚುಲಿ.
ನೋಡಿ ನೋಡಿ,
ಫೈನಲಿ ಬಂದ್ವಿ ನಾವು ಆ, ನಮ್ಮ ಡೆಸ್ಟಿನೇಷನ್ಗೆ. ಇದೇ ಆ, ನಾವು ಬುಕ್ ಮಾಡಿರೋಂತಹ ರೆಸಾರ್ಟ್ ಇದು.
Your destination is on the left.
ಚೆನ್ನಾಗಿದೆ outlook ನೋಡೋದು. ಹೈವೇ ಅಲ್ಲೇ ಇರುವಂಥ ರೆಸಾರ್ಟ್ ಇದು.
ಇದು
ಏನು?
ನಿಮ್ಗಲ್ಲ, ಅವ್ರಿಗೆ ಅವ್ರಿಗೆ ಇವ್ರಿಗೆ ಅವ್ರಿಗೆ ಹೇಳ್ತೀರಿ ನೋಡಿ.
ಏನು?
Check in. ಹಾಂ, ಹೌದು.
Okay, thank you. ಯಾವ್ದಾರ ಇದೆ ನೋಡು. ನಂಗೆ ತುಂಬ ದಿನದ ಆಸೆ ಐತಿದು. ಬಕೆಟ್ ಲಿಸ್ಟಲ್ಲಿ ಐತಿವೆಲ್ಲ. ಬಂದ ತಕ್ಷಣ ದಿಲೀಪ್ ಇಲ್ಲಿ ಬ್ಯಾಂಡ್ ಬಾರಿಸ್ತಿದ್ದಾನೆ.
Okay, ready? One, two, three.
Dilip ಬಾ. ದಿಲೀಪ್, ದಿಲೀಪ್ ಬಾಯ್ಲಿ, ಕುಂಕುಮ ಇಕ್ಸ್ಕೋ.
ದಿಲೀಪ್ಗೆ ನಿನ್ ಕೊಡು, ಮಾಡ್ತೀನಿ.
Thank you.
Thank you.
Check in.
Dilip, ಇಲ್ಲಿ ನೋಡು. ಹಾಂ.
ಸೊ ನೋಡ್ಬೋದು, ನಾವು ರೆಸಾರ್ಟ್ಗೆ ಇವಾಗ ಚೆಕ್ ಇನ್ ಆಗಬೇಕು.
Thank you.
So ಇಲ್ಲಿ ರಿಸೆಪ್ಷನ್ ಅಲ್ಲಿ ಕುಂತ್ಕೊಂಡಿದ್ದೀವಿ. ಸೊ ನೋಡ್ಬೋದು ಎಷ್ಟು ಲಕ್ಸುರಿ ಆಗಿದೆ ಅಂತ. ದಿಲೀಪ್ ಬೈಲಿ.
ಅವ್ನು ಬಂದಿದ್ದ ಕಡೆ ಕುತ್ಕೊಳ್ಳಲ್ಲ.
ಹಾಂ.
ಕುಡಿ.
ಇದು ಏನಾರು ಏನಿದು?
ಕೇಳ ಅವ್ರನ್ನ, ಏನದು ಅಂದವ. ಹೋಗಲ್ಲಿ.
ಅದೇನದು? ಅದೇನದು?
ಸೊ ಇದು ಬಂದು ನಮ್ಮ ಕಡೆ ಬ್ಯಾಲ್ದಣ್ಣು ಬ್ಯಾಲ್ದಣ್ಣು ಇದಂತಾರೆ.
ಹಾಂ.
ತಿನ್ನೋ ಸುಮ್ಮನೆ ತಾಯಿ.
Biscuit win Dilipa.
Okay.
Say thank you to her, say thank you.
ಯಾರನ್ನ
ಯಾರನ್ನ ಎತ್ಕೊಂಡು
ಇವ್ರಿಗೆ ಹೇಳ್ಬಿಡ್ತೀನಿ ನಾನೀಗ.
ವಿನಯ್ ಅವ್ರಿಗೆ ಹೇಳು ವಿನಯ್.
ಸೊ ಬ್ಯಾಲ್ದಣ್ಣ, ಬರೀ ಬ್ಯಾಲ್ದಣ್ಣೆ ಹಾಕಿದ್ದಾರೆ, ಶುಗರು ಮತ್ತು ಬೆಲ್ಲ ಏನೂ ಹಾಕಿಲ್ಲ.
ಹಾಂ, ಹೌದಾ?
ತುಂಬ ಯುನಿಕ್ ಆಗಿದೆ. ಹ್ಞೂ ಸೊ ನಾನು ಜಾಸ್ತಿ ಬ್ಯಾಲ್ದಣ್ಣೆ ಕುಡಿಯೋಕ್ಕಾಗಲ್ಲ.
ನಾನು ಕುಡಿಯಲ್ಲ ವಿನಯ್.
ಸೊ ನೋಡ್ಬೋದು ಎಷ್ಟು ಪ್ರೀಮಿಯಂ ಆಗಿದೆ ಅಂತ.
ಸಖತ್ತಾಗಿದೆ.
ಸೊ ಈಗ ನಮ್ಮದು ರೂಮೆಲ್ಲ ರೆಡಿ ಮಾಡ್ತಿದಾರಂತೆ.
My mother name is Smart Gurukul Pre School.
ಏಯ್, mother name?
Mother name is
ಹಾಂ,
ಫೇವ್ರೇಟ್ ಫ್ರೆಂಡ್ ಹೆಸರೇನು?
ಏ ಅವಳನ್ನ ಅವನ್ನೇ ಕೇಳು.
Dilip, what is your favourite friend?
so ದಿಲೀಪ್ದು ಏನೋ ಅದು ಬರ್ಸ್ಕೊಳ್ತಿದ್ದಾರೆ ಅವನಿಗೆ ಏನೋ ಒಂದು frame ಕೊಡೋಕ್ಕೆ.
my friend is
ಹಾಂ,
Edu Nandan.
ಓಹೋ, ಎದು ನನ್ನಂತೆ.
Nandan. ಅಪ್ಪು ಸರಿ,
ಇವನ್ ತೋರ್ಸು ತೋರ್ಸು. ಟಾಮ್ ಆ್ಯಂಡ್ ಜೆರಿ
ಹಿಡ್ಕೋ ಹಿಡ್ಕೋ, ಫೋನ್ ಹಿಡ್ಕೋತೀವಿ, ಹಿಡ್ಕೋ.
ಗಿಫ್ಟ್ ಕೊಟ್ಟಿದ್ದಾರೆ ಅವನಿಗೆ. ಇಲ್ಲಿ ನೋಡಿ, ಇಲ್ಲಿ ನೋಡು ದಿಲೀಪ್, ಇಲ್ಲಿ ನೋಡು.
Yeah.
You're looking very cute with that cap.
Yeah,
You Rajasthani boy.
you look like Rajasthani only in this dress, is it?
You are looking like Rajasthani boy only, yeah.
And ಈ face looks like today like that only. Dilip, Dilip ನಿಂಗೆ ಇಷ್ಟ ಆಯ್ತಾ? ತಿರ್ಗಿಲಿ, ಇಷ್ಟ ಆಯ್ತಾ ಎಲ್ಲ?
ಎಲ್ಲ ಇಷ್ಟ ಆಯ್ತು.
ಸೊ ಇದೆಲ್ಲ ಬೇರೆ ಬೇರೆ ಏನೇನೋ ಊಟದ ಹಾಲ್ ಇರ್ಬೋದು, ಇದು ರೆಸ್ಟೋರೆಂಟ್ ಅನಿಸುತ್ತೆ.
ಎಲ್ಲ ಇಷ್ಟ ಆಯ್ತು.
ಹೌದಾ?
Swimming pool ನೋಡು, print.
ನೋಡಿ ಎಷ್ಟು ಚೆನ್ನಾಗಿದೆ swimming pool Dilip.
Sir, you can you can provide our photo shoot.
Yes, sir. So between between six to eleven.
Photographer will come. ಹಾಂ
So uh, six to uh, seven.
ಹಾಂ
Uh,
ನೋಡ್ಬೋದು ವ್ಯೂಸ್ ಹೇಗಿದೆ, ತುಂಬ ಚೆನ್ನಾಗಿದೆ. ನೋಡೆ ನಂಗೆ ತುಂಬ ಇಷ್ಟ ಆಗಿದ್ದು. ಸೊ ಈ ವ್ಯೂ ಇದು ನೋಡ್ಬೋದು ನೀವು, ತಾಜ್ ಮಹಲ್ ಏನು ಸಖತ್ತಾಗಿದೆ ಅಲ್ಲಿ ಅಂತ. ಸೊ ಅದ್ರ ಪ ಆ ಕಡೆಗೆ ಬೀಚ್ ಇರೋದು. ಸೊ ಚೆನ್ನಾಗಿದೆ ಮೇಲ್ಗಡೆ ಎಲ್ಲ. ದಿಲೀಪ್ ಎಲ್ಲಿ? ನಮ್- ನಮಸ್ತೆ.
Don't go, Dilip, because want to wear dress. You bring swimming pool dress now in your bag.
Dilip ಆಗಲೇ ಹೊಟ್ಟೋಗಿದ್ದಾನಲ್ಲಿ. ಮಗ್ನೇ, ನಿಂಗೆ ಇಷ್ಟ ಆಯ್ತಾ ಇದೆಲ್ಲ? ತುಂಬ ಇಷ್ಟ ಆಯ್ತಂತ ಅವನಿಗೆ. ಸೊ ನೋಡಿ, ಆಲ್ರೆಡಿ ಲಗೇಜ್ ತಂದ್ಬಿಟ್ಟವ್ರೆ.
The luggage is for us.
ಬಂದು ನಮ್ಮದು ರೂಮ್ದು ಎಂಟ್ರೆನ್ಸ್ ನೋಡ್ಬೋದು. ಸೊ ತುಂಬ ಯುನಿಕ್ ಆಗಿರೋ ಅಂತ ರೂಮ್ ಬಿಲ್ಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ನೋಡ್ಬೋದು ಒಳಗಡೆ ಹೇಗಿದೆ ಅಂತ.
ಇದೆಲ್ಲ ಲಗೇಜ್ ಕೌಂಟರ್ ಆ್ಯಕ್ಚುಲಿ.
ಸೊ ಇದೆಲ್ಲ ನಿಮಗೆ ಇಲ್ಲಿ. ಸೊ ನಮ್ಮದು ಏನು ರೈನ್ ಆಗಿರ್ಬೋದು, ಐರನ್ ಆಗಿರ್ಬೋದು, ಸೊ ಲಾಕರ್ ಆಗಿರ್ಬೋದು, ಸೊ ಫ್ಲಿಪ್ ಫ್ಲಾಪ್ಸ್ ಆಗಿರ್ಬೋದು, ಟವಲ್ಸ್ ಆಗಿರ್ಬೋದು, ಪ್ರತಿಯೊಂದು ಇರುತ್ತೆ.
ವಿನಯ್ ದಿಲೀಪ್ ಬಾಗ್ಲು ತೆಗ್ದು ಇರೋ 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 ತೆಗ್ದೆ ಮಗ್ನೆ. ಒಂದು ಟೂ ಮಿನಿಟ್ಸ್ ಇರು ಮಗ್ನೆ, ರೂಮ್ ವ್ಲಾಗ್ ಮಾಡ್ಕೋತೀವಿ, ರೂಮ್ ಟೂರ್ನ. ಆಯಿತು. ಹ್ಞೂ
ಸೊ ನೆಕ್ಸ್ಟು ಇಲ್ಲಿ ಬಂದರೆ ನಿಮಗೆ ಮಿರರ್ ಇರುತ್ತೆ.
ಮಿರರು.
Hi friends, welcome to Vinay Kannada vlog.
so ನೋಡ್ಬೋದು phone ಇದೆ.
So ಎಲ್ಲರೂ ಕೇಳ್ತಿದ್ದಾರೆ ಸ್ವಲ್ಪ.
ಸೊ
ಸೊ ಬೀಚ್ ಹೋಗಿದ್ದೀವಿ ನಾವು.
ಇದು ನೋಡ್ಬೋದು, ಸೇಮ್ ಆ್ಯಸ್ it is.
ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ.
ನಿಮಗೆ ಏರ್ ಡ್ರೈಯರ್ ಆಗಿರ್ಬೋದು, ಮತ್ತು ಶಾಂಪೂಸ್ ಅಲ್ಲಿ ಏನು ಎಲ್ಲ ರೆಸಾರ್ಟಲ್ಲಿ ಇರುತ್ತೆ, ಸೊ ಅದೇ ಇರುತ್ತೆ.
ಕುರ್ಕುರೆ ಅದೇ, ಲೇಸ್ ಅದೇ, ಬಾದಾಮಿ ಅದೇ, ಬಾದಾಮಿ ಅದೇ, ಇವೆಲ್ಲ ಅದೇ.
ಸೊ ಇದು ಟಿಶ್ಯೂ, ಇದು ಗ್ಲಾಸ್. ಇದು ನಿಮಗೆ telephone with water shower, open water shower ಇರುತ್ತೆ.
ಆಮೇಲೆ fruit ಅದೇ, ಇದೆಲ್ಲ ಅದೇ.
ಸೊ ನೆಕ್ಸ್ಟ್ ಇದು ಬಂದರೆ ಸೊ ನೋಡ್ಬೋದು, ಇದೆಲ್ಲ ಇಲ್ಲಿ ಪ್ರೈಸ್ ಇರುತ್ತೆ.
ನೋಡ್ರ ಫ್ರೆಂಡ್ಸ್? ಓಕೆ.
ಸೊ ಈಗ ಫಸ್ಟ್ ಟೈಮ್ ನಮಗೆ ಎಲ್ಲ ಕಾಂಪ್ಲಿಮೆಂಟ್ ಆಗಿ ಕೊಟ್ಟಿರ್ತಾರೆ. ಸೊ ಇದು ನೆಕ್ಸ್ಟ್ ಟೈಮ್ ನಾವು ಆರ್ಡರ್ ಮಾಡಿದ್ರೆ ಅದ್ರ ಅಮೌಂಟ್ಗಳನ್ನು ಇಲ್ಲೇ ಪ್ರೈಸ್ ಮಡಗಿರ್ತಾರೆ. ಸೊ ಆಲ್ಮೋಡ್ ಆಗಿರ್ಬೋದು, ಬಾದಾಮ್ ಆಗಿರ್ಬೋದು, ಓರಿಯೋ ಬಿಸ್ಕೆಟು, ಸ್ನ್ಯಾಕ್ಸು, ಲೇಸು, ಮತ್ತು ಇಲ್ಲಿ ಟೀ, ಕಾಫಿ, ಬಾದಾಮ್ ಇದೆ.
ಸರಿ.
ಸೊ ಇಲ್ಲಿ ಬಂದರೆ ನಿಮಗೆ ಫ್ರಿಜ್ಜಲ್ಲಿ
ದಿಲೀಪಂಗೆ ಬೇಕಾಗಿರುವಂಥ ಜ್ಯೂಸ್ಗಳು.
ಸೊ ಇಲ್ಲ ಅಂದ್ರೆ six to seven varieties cool drinks ಮಡಗಿರ್ತಾರೆ. Water bottle water bottles ಕೂಡ ಮಡಗಿರ್ತಾರೆ.
ಏ ದಿಲೀಪ, ನಿಂಗೆ ಯಾವ್ದು ಬೇಕು ಮಗನೇ? ನಿಂಗೆ ಏನು ಕೊಟ್ಟರು ತೋರಿಸಲ್ಲಿ. ಸೊ ದಿಲೀಪ್ಗೆ ಒಂದು ಟಾಮ್ ಅಂಡ್ ಜೆರ್ರಿ ಕೊಟ್ಬಿಟ್ಟಿದ್ದಾರೆ, ಖುಷಿ ಆಗ್ಬಿಟ್ಟಿದ್ದಾನೆ.
ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಇಲ್ಲೆಲ್ಲ ನಿಮಗೆ
ಅಮ್ಮ ಚಾಕ್ಲೇಟ್.
Thank you.
Fruits ಮಡಗಿರ್ತಾರೆ. ಸೊ ಫ್ರೂಟ್ಸ್ ಈವ್ನಿಂಗ್ ಟೈಮಲ್ಲೂ ಸ್ನ್ಯಾಕ್ಸ್ ಫ್ರೂಟ್ಸ್ ತಿನ್ನಲಿ ಅಂತ ವಾಟರ್ ಬಾಟಲ್ ವಿತ್ ನಿಮಗೆ ಏನೋ ಬರೆಯೋಕ್ಕೆ A C controller, calling. So ಇಲ್ಲಿ ನಮಗೆ ಬಾಲ್ಕನಿ ವ್ಯೂ ನೋಡ್ರೆ ನೀವು ನಿಜವಾಗ್ಲೂ ಸಖತ್ತು ಯುನೀಕ್ ಆಗಿದೆ ನೋಡ್ಬೋದು.
ಆದರೆ ನಮ್ಮದು ಪೂಲ್ ಫೇಸಿಂಗ್ ಬರಲಿಲ್ಲ. ಸೊ ನಾವು ಬುಕ್ ಮಾಡಿ ಇಟ್ಕೆ ಪೂಲ್ ಫೇಸಿಂಗ್ ಇರಲಿಲ್ಲ ಅವತ್ತಿಗೆ.
ಸೊ ಬೆಸ್ಟ್.
ಓ ಹಂಗ ತೆಗಿಯೋದು.
ಸೊ ನೋಡ್ಬೋದು,
ಚೆನ್ನಾಗಿದೆ ವೆದರ್ ಅಂತೂ.
ಚೆನ್ನಾಗಿದೆ ತುಂಬ.
ಎಲ್ಲ ವಿನಯ್ ರಾಜಸ್ಥಾನ್ ಸ್ಟೈಲಲ್ಲೇ ಇದೆ ಕಣೋ ಅಲ್ಲಿ.
ಎಸ್, ಎಲ್ಲ ಫುಲ್ ರಾಜಸ್ಥಾನ್ ಸ್ಟೈಲೇ.
ಆಯಿತಾ?
ಎಸ್, ಕಮ್ ದಿಲೀಪ್.
ಓಕೆ.
ಯಾವ್ದು ಬೇಕು ಮಗನೇ?
ಎಲ್ಲಿ ಎಲ್ಲಿ?
ಜ್ಯೂಸು, ಆರೆಂಜು.
ಸೊ ಮತ್ತೆ ಬೆಡ್ ಅಂತೂ, ಸೊ ನಾನು ಇಷ್ಟು ರೆಸಾರ್ಟಲ್ಲಿ ಎಷ್ಟು ರೆಸಾರ್ಟ್ಗೆ ಹೋಗಿದ್ದೀನೋ ಅಷ್ಟು ರೆಸಾರ್ಟ್ಗಿಂತ ಒಂದು ಸ್ಟೆಪ್ಪು ಸಖತ್ತಾಗಿರೋ ಅಂತ ಬೆಡ್ ಅಂತೂ ಸಖತ್ ಪ್ರೀಮಿಯಂ ಆಗಿದೆ.
ನನ್ನ ಜ್ಯೂಸ್ ಎಲ್ಲಿ?
ಸೊ ಒಳ್ಳೆ ಸೊ ಟಿ ವಿ.
ಸೊ ಇದು ನಮ್ಮ room tour ಆಗಿರುತ್ತೆ. ಸೊ ಇದೊಂದು ಕಾಂಪ್ಲಿಮೆಂಟ್ರಿ ಕೊಟ್ಟಿದ್ದಾರೆ ದಿಲೀಪಂಗೆ, ವಿನಯ್ಗೆ, ನನಗೆ, ಎಲ್ಲರಿಗೂ. ವಿನಯ್ ಹಾಕೊಂಡು ಅಲ್ಲೇ ಬಿಚ್ಚಿಬಿಟ್ಟಿದ್ದಾನೆ. ಎಲ್ಲ ಹೆಂಗೆ ಕಾಣ್ತೀಯಾ?
ನನಗಿದೆಲ್ಲ ಇಷ್ಟ ಇಲ್ಲ.
ದಿಲೀಪ್ ಚೆನ್ನಾಗಿ ಕಂಡ. ನನ್ನ ಮಗ ಅಂತೂ ಹುಡುಕ್ತಿದ್ದಾನೆ ಹುಡುಕ್ತಿದ್ದಾನೆ, ಇನ್ನೂ ಏನೇನು ಸಿಗುತ್ತೆ ಏನೇನು ಸಿಗುತ್ತೆ ಅಂತ ಹುಡುಕ್ತಾ ಇದ್ದಾನೆ ಇನ್ನ. ಏನು ಬೇಕು ಮಗನೇ ನಿನಗೆ?
ಜ್ಯೂಸು ಅಪ್ಪ ಆನ್ ಮಾಡಬೇಕಿತ್ತು.
ಆನ್ ಮಾಡಿಬಿಡ್ತಾ? ಸೊ ಇವಾಗ ಎಲ್ಲೋಗಣ?
ಆನ್ Swimming pool.
So ನಾವು ಜಸ್ಟ್ ಇವಾಗ ಬಂದ್ವಿ. Room tour two one one Vinay.
Appu, ಹೆಂಗೆ password ಇದು? ಟೂ ಒನ್ ಒನ್ ತಾನೆ? ಹಾಂ, ಬರ್ತಾ ಇಲ್ವಲ್ಲ.
ಅವ್ರು ಕಾಲ್ ಮಾಡಿ ಕೇಳಿ ಹೇಳೋರಲ್ಲ. ಸೊ ಈಗ ನಾವು ಫ್ರೆಶ್ ಅಪ್ ಆಗಿ ಹೊರಗಡೆ ಹೋಗೋಣ ಅಂದ್ಕೊಂಡ್ವಿ. ಏನೇನೋ ಇದೆ ಆ್ಯಕ್ಟಿವಿಟೀಸ್ ಕೊಟ್ಟಿದ್ದಾರೆ, ಒಂದು ಲಿಸ್ಟ್ ಕೊಟ್ಟಿದ್ದಾರೆ. ಕಿಡ್ಸ್ ಪೂಲ್ ಏರಿಯಾ ಇದೆ, ಮತ್ತು ನಮಗಿದೆ, ಮತ್ತು ಆ್ಯಕ್ಟಿವಿಟೀಸ್ ಇದೆ, ಮತ್ತು ರಾಜಸ್ಥಾನಿ ಫೋಕ್ ಡ್ಯಾನ್ಸ್ ಇದೆ ಇವಾಗ.
ಹಲೋ ಹಲೋ.
ವಿಸಿಟ್.
ಮಾಡಲಿಲ್ವಾ?
Two one one WiFi is not working. V only V.
Vinay password ಕೇಳ್ತಾ ಇದ್ದಾರೆ.
Invalid.
So guys, ಇವತ್ತಿನ Vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
Okay okay okay.
ನೆಕ್ಸ್ಟ್ ನಾವು ನೆಕ್ಸ್ಟ್ ವ್ಲಾಗಲ್ಲಿ ನಾವು ಹೇಗೆಲ್ಲ ಆ, ಈ ಒಂದು ರೆಸಾರ್ಟಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಮತ್ತು ಏನೆಲ್ಲ ಆ್ಯಕ್ಟಿವಿಟೀಸ್ ಮಾಡಿದ್ವಿ ಅಂತ ಸೊ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಡೇಟ್ ಮಾಡ್ತೀನಿ. ಹೀಗೆ ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಅದು ಆಯ್ತಿಲ್ವೇನೋ?